बेंगलुरु से तशरीफ लाए हैं, वो एक दो मिनट के लिए इस जलसे के बारे में बातचीत करें।
ಎಲ್ರಿಗೂ ನಮಸ್ಕಾರ, ಅಸ್ಸಲಾಂ ಅಲೈಕುಂ. ಇವತ್ತಿನ ವೇದಿಕೆ ಮೇಲೆ ಸಮಯ ತುಂಬ ಕಡಿಮೆ ಇದೆ, ಅದಕ್ಕಾಗಿ ನಾನು ಇವತ್ತಿನ ಈ ಒಂದು ಸಮಾರಂಭ, ಇವತ್ತಿನ ಹಬ್ಬದ ಬಗ್ಗೆ ನಾನು ಒಂದೆರಡು ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಇವತ್ತು ನಾವು ಯಾಕೆ ಈ ಹಬ್ಬನ, ಮೊಹರಂ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ, ಇದ್ರ ಇತಿಹಾಸ ಏನು, ಯಾಕೆ ನಮಗೆ ಗೊತ್ತಿರಬೇಕು. ನಾವು ಆಚರಣೆ ಮಾಡ್ತಾ ಇದ್ದೀವಿ, ಬಟ್ ನಮ್ಗೆ ಇದ್ರ ಇತಿಹಾಸ ಕೆಲವ್ರಿಗೆ ಗೊತ್ತಿರ್ಬೋದು. ಇದು ಸುಮಾರು ಒಂದು ಸಾವಿರದ ನಾನೂರು ವರ್ಷಗಳ ಒಂದು ಇತಿಹಾಸ ಇರ್ತಕ್ಕಂಥ ಹಬ್ಬ ಇದು. ಇಡೀ ಪ್ರಪಂಚದಲ್ಲಿ ಈ ಹಬ್ಬನ ಆಚರಣೆ ಮಾಡ್ತಾರೆ. ಇಡೀ ಪ್ರಪಂಚದಲ್ಲಿ ಆಚರಣೆ ಮಾಡ್ತಕ್ಕಂಥ ಹಬ್ಬದಲ್ಲಿ ನಮ್ಮ ಭಾರತ ದೇಶದಲ್ಲಿ ಮಾತ್ರ ಅನ್ಯ ಅನ್ಯ ಧಾರ್ಮೀಯರು, ಅಂದ್ರೆ ಹಿಂದೂ ಧರ್ಮದವರಾಗಿರ್ಬೋದು, ಬೇರೆ ಬೇರೆ ಧರ್ಮದವರು ಆಚರಣೆ ಮಾಡ್ತಕ್ಕಂಥ ಏಕೈಕ ದೇಶ ಇಡೀ ಪ್ರಪಂಚದಲ್ಲಿ ನಮ್ಮ ಭಾರತ ದೇಶ ಇದೆ. ಅದರಲ್ಲೂ ನಮ್ಮ ಭಾರತ ದೇಶದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ತುಂಬಾ ಪ್ರಾಮುಖ್ಯತವಾಗಿ ಆಚರಿಸ್ತಕ್ಕಂಥ ಹಬ್ಬ ಇದು. ನಮ್ಮ ಉತ್ತರ ಕನ್ನಡದಲ್ಲಾಗಿರ್ಬೋದು, ನಮ್ಮ ಈ ಕಡೆ ಬಂದ್ರೆ ನಮ್ಮ ಕೋಲಾರ ಜಿಲ್ಲೆ ಕಡೆ ನಮ್ಮ ಟೇಕಲಲ್ಲಿ ಆಗ್ತಕ್ಕಂಥ ಹಬ್ಬ. ಈ ಹಬ್ಬಕ್ಕೆ ಸುಮಾರು ಇಲ್ಲಿ ಟೇಕಲಲ್ಲಿ ಇನ್ನೂರು ವರ್ಷಗಳ ಇತಿಹಾಸ ಇದೆ. ಅದನ್ನೀಗ ಸಂಕ್ಷಿಪ್ತವಾಗಿ ಹೇಳೋದಕ್ಕೆ ಸಮಯ ಇಲ್ಲ. ಇದು ಒಂದು ಸಾವಿರದ ನಾನೂರು ವರ್ಷದ ಹಿಂದೆ ಹೇಗಿದು ಬಂತು ಈ ಒಂದು ಬಲಿದಾನ, ಈ ಹುಸೇನ್ ರಜಿಯಲ್ಲಾಹು ತಾಲಾನು, ನಾವೇನ್ ಬಾಬಯ್ಯ ಅಂತ ಕರಿತೀವಿ, ಅವ್ರ ಕ್ರಮೇಣ ಈ ಹೆಸರು ಹೆಂಗ್ ಬಂತು, ಈ ಹಬ್ಬ ಹೆಂಗ್ ಆಚರಣೆಯಲ್ಲಿ ಬಂತು ಅಂತೇಳಿ ನಾನು ಎರಡು ಮಾತನ್ನ ಹೇಳ್ತೀನಿ ನಿಮಗೆ. ಆ ಒಂದು ಸಮಯದಲ್ಲಿ ಮೊಹಮ್ಮದ್ ಪೈಗಂಬರ್ ಅವರು ಇಸ್ಲಾಂ ಧರ್ಮದ ಬಗ್ಗೆ ಶಾಂತಿ ಪ್ರಚಾರಕರಾಗಿದ್ರು, ಪೈಗಂಬರ್ ಆಗಿದ್ರು. ಅವ್ರು ಆದ್ಮೇಲೆ ಖಲೀಫಾ ಅಂದ್ರೆ ಗವರ್ನರ್ಸ್ ಬಂದ್ರು. ಅವರು ಒಂದು ಮುಖ್ಯಮಂತ್ರಿ ತರ, ಮುಖ್ಯಮಂತ್ರಿ ಅಲ್ಲ, ಮುಖ್ಯಮಂತ್ರಿ ಪೊಸಿಷನ್ ಇಲ್ಲ ಅಂದ್ರೆ ಕೂಡ ಮುಖ್ಯಮಂತ್ರಿ ತರ ಅವರು ಆ ಒಂದು ಪ್ರಾಂತ್ಯಗಳಲ್ಲಿ ಇದ್ರು. ಅದಾದ್ಮೇಲೆ ಹಜರತ್ ಅಲಿ ರಜಿಯಲ್ಲಾಹು ತಾಲಾ ಅನ್ನೋರು ಒಂದು ಕೊನೆಯ ಖಲೀಫಾ ಬರ್ತಾರೆ. ಅದಾದ್ಮೇಲೆ ಅದ್ ಆ ಒಂದು ಇದು ಯಾರಿಗೆ ಹೋಗ್ಬೇಕು ಆ ರಾಜಭಾರ ಅಂತ ಬಂದಾಗ ಯಜೀದ್ ಅನ್ನೋರು ತಂದೆ ಒಬ್ರು ಇರ್ತಾರೆ. ಯಜೀದ್ ಅನ್ನೋ ರಾಜ ಬರ್ತಾನೆ ಮುಂದೆ ಹಿಸ್ಟ್ರಿನಲ್ಲಿ. ಸೊ ಅವರು ಗಲಾಟೆ ಮಾಡ್ತಾರೆ, ಅಂದ್ರೆ ಅವರು ಇದೇ ವಂಶದವರಾಗಿರ್ತಾರೆ, ಬಟ್ ಅವರು ಅಹಿಂಸೆ ಆ, ಅಂದ್ರೆ ರಸ್ತೆ ದ- ಇದ್ರ ಮೇಲೆ ನಡೆಯೋರಂತಲ್ಲ, ಹಿಂಸೆ ಮೇಲೆ ನಡೆಯೋರ್ತಕ್ಕಂಥವ್ರು, ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥವ್ರು, ಕೆಟ್ಟ ಕೆಲಸಗಳೆಲ್ಲ ಮಾಡ್ತಕ್ಕಂಥವ್ರು. ಅವಾಗ ಒಂದು ಅಗ್ರಿಮೆಂಟ್ ಆಗುತ್ತೆ, ಒಂದು ಟ್ರೀಟಿ ಮಾಡ್ತಾರೆ. ಅದ್ರಲ್ಲಿ ಏನೋ ಆಗುತ್ತೆ ಅಂತಂದ್ರೆ, ಇವ್ರಿಗೆ ರಾಜನಾಗಿ ಮಾಡ್ತೀವಿ, ಖಲೀಫಾ ಗವರ್ನರ್ ಆಗಿ ಮಾಡ್ತೀವಿ, ಬಟ್ ಇವರು ಇವ್ರು ಆದ್ಮೇಲೆ ಇವ್ರ ಮಕ್ಳಿಗೆ ಕೊಡೋದಿಲ್ಲ, ಇವ್ರ ವಂಶ ಸರಿ ಇಲ್ಲ ಅಂತ ಬಂದಾಗ ಅವ್ರು ಕೆಲವು ದಿವಸ ಇರ್ತಾರೆ. ಅದಾದ್ಮೇಲೆ ಅವ್ರ ಮಗನಿಗೆ ಅವ್ರು ಏನ್ ಮಾಡ್ತಾರೆ, ಆ ಆ ಒಂದು ಅಗ್ರಿಮೆಂಟ್ ಏನಾಗಿರುತ್ತೆ ಅದನ್ನ ಮುರಿದು ಅವರು ಯಜೀದಿಗೆ ರಾಜ ಮಾಡ್ತಾರೆ. ಆ ಯಜೀದು ಮಾಡ್ತಾ ಇದ್ದಕ್ಕಂಥ ಒಂದು ದೌರ್ಜನ್ಯಗಳ ಮೇಲೆ ಹಜರತ್ ಹುಸೇನ್ ರಜಿಯಲ್ಲಾಹು ತಾಲಾನು ಅವರು, ಈಗ ನಾವೇನು ಬಾಬಾಯಿ ಅಂತ ಕರಿತೀವಿ, ಅವರೊಂದು ಯುದ್ಧ ಕ್ರಿಯೇಟ್ ಆಗುತ್ತೆ. ಅದು ಈಗಿನ ಒಂದು ಆ, ಮಧ್ಯಪ್ರಾಚ್ಯ ದೇಶದಲ್ಲಿ ಇರಾಕಲ್ಲಿ ಇರಾಕ್ನಲ್ಲಿ ಅದೊಂದು ಪ್ರಾಂತ್ಯ ಇದೆ, ನಾವು ಕರ್ಬಲಾ ಅಂತೀವಿ ಅದಕ್ಕೆ. ಆ- ನಾವು ಆಚರಣೆ ಮಾಡಿದಾಗ ಅಲ್ಲಿ ಒಂದು ಯುದ್ಧ ಆಗುತ್ತೆ. ಅದು ತುಂಬಾ ಬ್ರೀಫ್ ಆಗಿದೆ, ಬಟ್ ನಾನು ಅದು ಜಾಸ್ತಿ ಬ್ರೀಫ್ ಆಗೋಗಲ್ಲ, ಇದು ಇತಿಹಾಸ ಹೇಳ್ಬಿಡ್ತೀನಿ ನಿಮಗೆ. ಅಲ್ಲಿ ಯುದ್ಧ ಆದಾಗ ಏನಾಗುತ್ತೆ, ಎಪ್ಪತ್ತು ಜನ ಅವ್ರ ಫ್ಯಾಮಿಲಿ, ಅದರ ಒಂದು ಆರು ತಿಂಗಳು ಮಗು ಕೂಡ ಇರುತ್ತೆ, ಹೆಂಗಸರು ಇರ್ತಾರೆ, ಮಹಿಳೆಯರು ಇರ್ತಾರೆ. ಎಲ್ಲ ಯುದ್ಧ ಆದಾಗ ಅಲ್ಲಿ ನೀರನ್ನ ಬಂದ್ ಮಾಡ್ಬಿಡ್ತಾರೆ, ಊಟನ ಬಂದ್ ಮಾಡ್ತಾರೆ. ಅವ್ರಿಗೆ ಆ ಮಕ್ಕಳಿಗೆ ಅಷ್ಟು ಕ್ರೂರಿ ಆಗಿರ್ತಾನೆ ಅವನು.
ಇದು ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಒಂದು ಇತಿಹಾಸನ ಇಲ್ಲಿ ಧರ್ಮ ಅಧರ್ಮ, ಹಿಂಸೆ ಅಹಿಂಸೆ ಬಗ್ಗೆ ಆಗ್ತಕ್ಕಂಥ ಯುದ್ಧ ಇದು. ಇದು ಯಾವುದು ಒಂದು ಸಂಬಂಧ, ಒಂದು ಒಂದು ಜಾತಿಗೆ ಒಂದು ಧರ್ಮಕ್ಕೆ ಸಂಬಂಧಪಟ್ಟಂತ ವಿಷಯ ಅಲ್ಲ. ಇಡೀ ಒಂದು ಸಮಾಜದ ಒಂದು ಮನುಕುಲಕ್ಕೆ ಸಂಬಂಧಪಟ್ಟಂತ ವಿಷಯ ಇದು. ಇದೇ ನಮ್ಮ ಮಹಾಭಾರತದಲ್ಲಿ ನಾವು ಕೇಳಿದಂಗೆ ಕೌರವರು ಪಾಂಡವರು, ಧರ್ಮ ಅಧರ್ಮ. ಶ್ರೀಕೃಷ್ಣ ಪರಮಾತ್ಮ ಬೇಕಾದ್ರೆ ಮನಸ್ಸು ಮಾಡಿದ್ರೆ ಒಂದು ನಿಮಿಷದಲ್ಲಿ ಯುದ್ಧನ ಎದುರಿಸ್ಬಿಡ್ಬೋದಾಗಿತ್ತು, ಬಟ್ ಅವ್ರು ಮಾಡೋದಿಲ್ಲ. ಧರ್ಮ ಅಧರ್ಮ, ಅಹಿಂಸೆ ಹಿಂಸೆ ನಮಗೆ ಗೊತ್ತಾಗಬೇಕು ಅಂತ ಒಂದು ಆ ಒಂದು ಮಹಾಭಾರತದಿಂದ ನಮ್ಗೆ ಯಾವ ರೀತಿ ಒಂದು ಪಾಠ ಸಿಕ್ತು, ಅದೇ ರೀತಿ ನಮಗೆ ಈ ಒಂದು ಇನ್ಸಿಡೆಂಟ್ ಇಂದ ಒಂದು ಪಾಠ ಸಿಗುತ್ತೆ. ಅವಾಗ ಏನಾಗುತ್ತೆ, ಈ ಇಮಾಮ್ ಹುಸೇನ್ ರಜಿ ಅವ್ರನ್ನ ಸಾಯಿಸೋದಕ್ಕೆ ಯುದ್ಧದಲ್ಲಿ ಬರ್ತಾರೆ. ಇವ್ರು ಎಪ್ಪತ್ತು ಜನ ಇರ್ತಾರೆ. ಇವತ್ತಿನ ತಾರೀಕು ಒಂಬತ್ತನೇ ತಾರೀಕು ಈ ಒಂದು ಮೊಹರಂ ಹಬ್ಬದ ದಿನ. ಅಲ್ಲಿ ಅವ್ರು ಹೇಳ್ತಾರೆ, ನನಗೆ ಒಂದ್ ದಿವಸ ಟೈಮ್ ಕೊಡಿ, ನಾಳೆ ನಾವು ಯುದ್ಧ ಮಾಡೋಣ ಅಂತ ಇಮಾಮ್ ಹುಸೇನ್ ಹುಸೇನ್ ರಜಿ ಅವರು ಹೇಳ್ತಾರೆ. ಹೇಳಿದಾದ್ಮೇಲೆ ಆಯ್ತು, ಒಂದ್ ದಿವಸ ನಿಮ್ಗೆ ಸಮಯ ಕೊಡ್ತೀವಿ ಅಂತಾರೆ. ಆ ಒಂದ್ ದಿವಸ ಅವ್ರು ಕ್ಯಾಂಪಿಗೆ ಬಂದು ಆ ಮೈದಾನದಲ್ಲಿ ಇರ್ತಕ್ಕಂಥ ಎಲ್ಲ ದೀಪಗಳನ್ನ ಆರಿಸ್ಬಿಟ್ಟು ಹೇಳ್ತಾರೆ, ಹೆಂಗಸು ಮಕ್ಕಳು ಮರಿಗೆಲ್ಲ ಹೇಳ್ತಾರೆ, ಯುದ್ಧ ನಂದು, ನಾನು ಧರ್ಮ ಅಧರ್ಮದ ಬಗ್ಗೆ ಯುದ್ಧ ಮಾಡ್ತಿದ್ದೀನಿ, ಇದ್ರಲ್ಲಿ ನೀವು ಎಲ್ಲ ಸಾಯುವಂತ ಪರಿಸ್ಥಿತಿ ಬೇಡ, ನೀವೆಲ್ಲ ಹೊರಟು ಅಂತ ಹೇಳ್ತಾರೆ. ಆ ಮತ್ತೆ ಅದು ಬೆಳಗ್ಗೆ ಎದ್ದು ನೋಡಿದಾಗ ಯಾರು ಹೋಗಿರಲ್ಲ, ಇಲ್ಲ ನಾವು ನಿಮ್ಮ ಜೊತೆ ಇದ್ದೀವಿ, ನಾವು ನಿಮ್ಮ ಜೊತೆ ಯುದ್ಧ ಮಾಡ್ತೀವಿ ಅಂತ. ಸರಿ, ಯುದ್ಧ ಆಗುತ್ತೆ. ಮಾರನೇ ದಿವಸ ಹತ್ತನೇ ತಾರೀಕು, ಅಂದ್ರೆ ನಾಳೆ ಏನು ಹತ್ತನೇ ತಾರೀಕಿದೆ ಮೊಹರಂ ಇವತ್ತು ರಾತ್ರಿ ಮುಗಿದ ಮೇಲೆ. ಸೊ ಯುದ್ಧ ಆದಾಗ ಏನಾಗುತ್ತೆ, ಅವ್ರು ಒಬ್ಬರನ್ನ ಸಾಯಿಸೋದಕ್ಕೆ, ಒಬ್ಬರನ್ನ ಮಣಿಸೋದಕ್ಕೆ ಮೂವತ್ತು ಸಾವಿರ ಸೈನಿಕರು ಬರ್ತಾರೆ. ಮೂವತ್ತು ಸಾವಿರ ಅಷ್ಟು ಭಯ ಇರುತ್ತೆ, ಅಷ್ಟು ಅವರು ಶಕ್ತಿವಂತರು ಆಗಿರ್ತಾರೆ. ಆಮೇಲೆ ಯುದ್ಧ ಆಯಿತು. ಯುದ್ಧದಲ್ಲಿ ಇವರು ಸುಮಾರು ಸಾವಿರಾರು ಜನ ಸಾಯಿಸ್ತಾರೆ. ಕುದುರೆ ಮೇಲಿಂದ ಜಾರು ಬಿದ್ದಾಗ ಆ ಒಂದು ಸಮಯದಲ್ಲಿ ಇವರಿಗೆ ಬಾಣಗಳು ಬಿಟ್ಟು ಮೈಯಲ್ಲಿ ಒಂದಿಷ್ಟು ಜಾಗ ಇರೋದಿಲ್ಲ, ಅಷ್ಟು ಬಾಣಗಳನ್ನ ಹೊಡಿತಾರೆ. ನಾವು ಹೇಳ್ಬೇಕಾದ್ರೆ ನಮ್ಮ ಮಹಾಭಾರತದ ಇತಿಹಾಸ ಮತ್ತು ನಮ್ಮ ಈ ಮೊಹರಂ ಇತಿಹಾಸ, ಈ ನಮ್ಮ ಎರಡೂ ಇದು ತುಂಬಾ ಸಿಮಿಲರ್ ಆಗಿದೆ. ಬಟ್ ಅದನ್ನು ಬ್ರೀಫ್ ಆಗಿ ಹೇಳ್ಬೇಕಾದ್ರೆ ಸಮಯ ತಗೊಳುತ್ತೆ. ಸೊ ಈ ರೀತಿ ಒಂದು ಯುದ್ಧ ಧರ್ಮ ಅಧರ್ಮಕ್ಕೆ ಆಗಿದಂಥ ಯುದ್ಧ ಇದು. ಕ್ರಮೇಣ ಇದೇನಾಯ್ತು, ಅದು ಆ ಇತಿಹಾಸ ಮುಗೀತು. ಆಮೇಲೆ ಅವ್ರ ಹೆಸರಲ್ಲಿ ಎಲ್ಲರೂ, ಯಾಕಂದ್ರೆ ನಿಜಾಯಿತಿಗಾಗಿ ಯುದ್ಧ ಮಾಡಿದವರು, ಅದನ್ನ ಆಚರಣೆ ಮಾಡ್ಕೊಂಡ್ ಬರ್ತಾ ಬರ್ತಾ ನಮ್ಮ ಭಾರತ ದೇಶದಲ್ಲಿ ಈ ಹಬ್ಬ ಬಂತು. ಸುಮಾರು ಸಾವಿರಾರು ವರ್ಷಗಳಿಂದ ಇದೆ, ಒಂದ್ ಸಾವಿರದ ನಾನೂರು ವರ್ಷದ ಇತಿಹಾಸ.
ಶಬೀರುಲ್ಲಾ ಅವರು ಈ ಕಾರ್ಯಕ್ರಮಕ್ಕೆ, ಕಾಂಗ್ರೆಸ್ ಮುಖಂಡರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸಹ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ಇನ್ನೊಬ್ಬ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂತಹ ಸಂದೀಪ್ನವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸಹ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅವ್ರಿಗೂ ಸಹ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ಇನ್ನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ವೆಂಕಟಸ್ವಾಮಿ ಅವರು. ಸ್ಕೈಟ್ ಅಂಡ್ ಗೌಡ್ಸ್ ಚೇರ್ಮನ್ ಆದಂತಹ ಅಕ್ಷತ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸಹ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ.